ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಲಕ್ಷ್ಮೇಶ್ವರ ಹಸುಗಳ ಪ್ಯಾಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೇಶ್ವರದಲ್ಲಿ ಹಸುಗಳ ಪ್ಯಾಟೆ ಆಗುತ್ತೆ. ಬನ್ನಿ, ಇವತ್ತಿನ ಪ್ಯಾಟೆಯಲ್ಲಿ ಯಾವೆಲ್ಲ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಇವತ್ತು ಪ್ಯಾಟೆ ಕೂಡ ಭರ್ಜರಿಯಾಗಿ ನಡೆದಿದೆ ನೋಡಿ. ಬಹಳಷ್ಟು ಹಸುಗಳು ಬಂದಿವೆ. ಯಾವ್ಯಾವ ಹಸುಗಳು ಏನ್ ರೇಟಲ್ಲಿ ಇದೆ ಅಂತ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಹಸುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಅಲ್ಲೇ ಕುಚ್ಚು ಕೂಡ ಹಾಕ ಅಂತೀರಿ ನೋಡ್ರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ರೀ. ನಮ್ಮ ಹೆಸರು ಪ್ರಜ್ವಲ್ ಅಂತ್ರಿ, ಲಕ್ಷ್ಮೇಶ್ವರ್.
ಪ್ರಜ್ವಲ್. ಯಾವ್ರಣ್ಣ? ಲಕ್ಷ್ಮೇಶ್ವರಣ್ಣ. ಓಕೆ, ಇಲ್ಲಿ ಪ್ಯಾಟೆ ಎಷ್ಟು ಗಂಟೆಯಿಂದ ಶುರು ಆಗುತ್ತಣ್ಣ? ಬೆಳಿಗ್ಗೆ,
ಇಲ್ಲಿ ಒಂಬತ್ತು ಗಂಟೆ ಅಂತ ಶುರು, ಸಾಯಂಕಾಲ ನಾಲ್ಕು ಗಂಟೆ ಮಟ ರೀ.
ಸಾಯಂಕಾಲ ನಾಲ್ಕು ಗಂಟೆ ಮಟ್ಟ ಇರುತ್ತಾ? ಓಕೆ, ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ ಇದು?
ಅದಕ್ಕ ಅರವತ್ತೈದು ಹೇಳ್ರಿ.
ಅರವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸುಲದ್ರಿ.
ಎರಡನೇ ಸೂಲಿಂದ.
ಹಾ ರೀ.
ಫ್ರೆಂಡ್ಸ್, ಈ ಹಸು ಎರಡನೇ ಸೂಲಿಂದ ಅಂತ ನೋಡ್ರಿ. ಅಲ್ಲಾಗೇನೈತಣ್ಣ?
ಇನ್ನು ಆರಲ್ಲ ಐತ್ರಿ.
ಆರಲ್ಲು.
ಹಾ ರೀ.
ಈ ಕರು ಎರಡನೇ ಸೂಲಿಂದ ಅಣ್ಣ.
ಹಾ ರೀ, ಎರಡನೇ ಸುಲ.
ಊರಿಗಾರಣ್ಣ?
ಹಾ, ಹೋರಿಕರ ರೀ.
ವ್ಯಾಪಾರ ಏನ್ ಹೇಳಿರಣ್ಣ?
ಅದಕ್ಕೆ ಅರವತ್ತೈದು ಹೇಳಿರಿ.
ಅರವತ್ತೈದು ಸಾವಿರ.
ಹಾ ರೀ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಅದು ಒಪ್ಪತ್ತಿಗೆ ಆರು ಲೀಟರ್ ಐತಿ ನೋಡ್ರಿ ಸರ್.
ಒಪ್ಪತ್ತಿಗೆ ಆರು ಲೀಟರ್ ಐತೆ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ನಾ ಐವತ್ತೆಂಟು ಬಂದ್ರ ಬಿಡ್ತೀವಿ.
ಐವತ್ತೆಂಟು ಸಾವಿರಣ್ಣ. ಫ್ರೆಂಡ್ಸ್, ಈ ಹಸು ಐವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಹಸು ಏನ್ ಹೇಳ್ತೀರಣ್ಣ?
ಅದಕ್ಕ ಎಪ್ಪತ್ತೆರಡು ಹೇಳಿರಿ.
ಎಪ್ಪತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಹಸು ಎಪ್ಪತ್ತೆರಡು ಸಾವಿರ ಹೇಳ್ತಾರ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಮೂರನೇ ಸುಲದ್ರಿ.
ಮೂರನೇ ಸೂಲು ಅಂದ್ರೆ ಹೊಸಬಾಯ.
ಹಾ, ಹೊಸಬಾರಿ.
ಗಬ್ಬೈತಣ್ಣ ಇದು?
ಹಾ, ಗಬ್ಬ ಐತ್ರಿ.
ನೀವು ಎಷ್ಟು ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದ್ ಎಂಟ್ ಹತ್ತು ದಿನ ಹೋಗತ್ರಿ.
ಇನ್ನೊಂದ್ ಎಂಟು ಹತ್ತು ದಿವ್ಸಣ್ಣ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಪ್ಪತ್ತಿಗೆ ಎಂಟು ಎಂಟು ಲೀಟರ್ ಐತಿ ನೋಡ್ರಿ.
ಒಪ್ಪತ್ತಿಗೆ ಎಂಟು ಲೀಟ್ರ.
ಹಾ, ಎಂಟು ಲೀಟರ್.
ಫ್ರೆಂಡ್ಸ್, ಒಪ್ಪತ್ತಿಗೆ ಎಂಟು ಲೀಟ್ರ್ ಅಂತ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಫೈನಲ್ ಅಣ್ಣ
ಫೈನಲ್ ಐವತ್ತೈದು ಐವತ್ತಾರು ಬಂದ್ರೆ ಬಿಡ್ತೀವಿ.
ಐವತ್ತೈದರ ತನಕ ಬಿಡ್ತೀರಾ?
ಹಾ ರೀ.
ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಒಂದೆರಡು ಹಸುಗಳು ತೋರಿಸಿದ್ವಿ ನಿಮ್ಗೆ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಎಂಬತ್ಮೂರು ಹತ್ತು ನಲವತ್ತೊಂಬತ್ತು ಹದಿಮೂರು ಎಪ್ಪತ್ನಾಲ್ಕು.
ಹಾ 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 ರೈತರೇನು ವ್ಯಾಪಾರ ಮಾಡ್ತೀರಣ್ಣ?
ಇಲ್ರಿ, ವ್ಯಾಪಾರ ಸರ್.
ವ್ಯಾಪಾರಸ್ಥರ. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಪೇಟೆಯಲ್ಲಿ ಈ ತರ ಎಲ್ಲ ಹಸುಗಳೆಲ್ಲ ಬಂದಿರುತ್ತೆ ನೋಡಿ. ಇವತ್ತೆಲ್ಲ ಒಳ್ಳೆ ಒಳ್ಳೆ ಹಸುಗಳು ಬಂದಿವೆ ನೋಡ್ರಿ ಪೇಟೆಯಲ್ಲಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಹಸು ಕೂಡ ಚೆನ್ನಾಗಿದೆ. ಎಷ್ಟನೇ ಸೂಲಿಂದ ಅಣ್ಣ ಅದು? ಎರಡನೇ ಸೂಲ. ಎರಡನೇ ಸೂಲಿಂದ ಅಂತ ನೋಡ್ರಿ. ಏನ್ ಹೇಳಿದ್ರಣ್ಣ ವ್ಯಾಪಾರ? ಅರವತ್ತೈದು. ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಗಬ್ಬೈತೆ ಅಣ್ಣ ಅದು? ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಏ
ಇನ್ನೊಂದ್ ಎರಡು ತಿಂಗಳ. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ? ಒಪ್ಪತ್ತಿಗೆ ಏಳು ಅರ್ಧ, ಏಳುವರೆ ಲೀಟ್ರ್. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಬಡ ಹೇಳ್ರಿ ಫೈನಲ್.
ಅರವತ್ತು ಸಾವಿರನಾ? ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಎಂಬತ್ತೈದು ರೀ.
ಹಸು ಬೇಕಾದ್ರೆ ಹೇಳ್ತಾರ.
ಎಂಬತ್ತೈದು ಐವತ್ತು ಎಂಬತ್ತೆರಡು ಮೂವತ್ತೇಳು ಇಪ್ಪತ್ತೈದು.
ಐವತ್ತು ಎಂಬತ್ತೆರಡು ಮೂವತ್ತೇಳು ಇಪ್ಪತ್ತೈದು.
ಓಕೆ, ರಾಯಚೂರು. ಹಾ ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ನೋಡಿ. ಈ ಹಸು ತೋರಿಸ್ತೀನಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಮೂರ್ ಸೂಲ.
ಮೂರನೇ ಸುಲು.
ಕರ ಇಲ್ಲ.
ಕರ ಇಲ್ಲ ಅಣ್ಣ. ಹಾಲಿಂದ?
ಹಾಲು ನಾಲ್ಕು ಲೀಟರ್ ಹಾಲಿದೆ.
ಒಪ್ಪತ್ತಿಗೆ ನಾಲ್ಕು ಲೀಟರ್ ಆಯ್ತಾ? ಓಕೆ, ಒಪ್ಪತ್ತಿಗೆ ನಾಲ್ಕು ಲೀಟರ್ ಹಾಲು ಐತೆ ಅಂತ ನೋಡ್ರಿ.
ಮೂರು.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ ಮೂವತ್ತೈದು ರೀ.
ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಟ್ಟು ಇಪ್ಪತ್ತೈದ್ರ ಮೇಲೆ ಬಂದು ಬಿಡ್ತೀವಿ.
ಇಪ್ಪತ್ತೆಂಟು ಬಂದ್ರೆ ಬಿಡ್ತೇವೆ.
ಇಪ್ಪತ್ತೈದರ ಮೇಲೆನಾ?
ಹ್ಮ್.
ಫ್ರೆಂಡ್ಸ್, ಈ ಹಸು ಇಪ್ಪತ್ತೈದು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರ ಅಣ್ಣ?
ನಾವ್ ವ್ಯಾಪಾರಸ್ಥರು.
ವ್ಯಾಪಾರ ಮಾಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾ, Nine double eight ಡಬಲ್ ಜೀರೋ ಸಿಕ್ಸ್ ಟು ನೈನ್ ಸೆವೆನ್ ಒನ್ one.
Mobile number? ಹಾ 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 ಓಕೆ, ಇವು ನಿಮ್ದೇನಾ ಅಣ್ಣ?
ನಿಮ್ದೊಂದು ಹೇಳ್ಪಿದ್ರ.
ಹಾ, ನಮ್ದ್ರಿ.
ನಿಮ್ದೇನಾ? ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಮೂವತ್ತೆರಡು ಹೇಳೇನ್ರಿ.
ಮೂವತ್ತೆರಡು ಸಾವಿರ. ಮತ್ತೆ ತಗೊಳ್ಳಿ.
ನಾವು ಬರ್ಬೇಕ, ಇದ್ರಾಗ ಬರ್ಬೇಕ್ ನೋಡ, ಯೂಟ್ಯೂಬ್ ಚಾನೆಲ್ ಒಳಗ್ ಬರ್ಬೇಕು.
ಬರ್ರಿ ಸಾವ್ಕಾರ, ಬರ್ರಿ. ಬರ್ತೀರಿ ಬರ್ತೀರಿ. ಏನ್ ಹೇಳ್ತೀರಣ್ಣ ವ್ಯಾಪಾರ ಹಸು?
ಮೂವತ್ತೆರಡು ಹೇಳೇನ್ರಿ.
ಎಷ್ಟನೇ ಸುಲಿಂದ ಅಣ್ಣ ಇದು? ಎಷ್ಟನೇ ಸುಲಿಂದು?
ಮೂರನೇ ಸೋಲದ್ದು.
ಮೂರನೇ ಸುಲ. ಗಬ್ಬೈತಣ್ಣ?
ಹಾಲು ಐತ್ರಿ.
ಹಾಲಿಂದ? ಕರಣ?
ಕರ ಇಲ್ರಿ.
ಕರ ಇಲ್ಲ. ಎಷ್ಟಾಯ್ತಣ್ಣ ಹಾಲು?
ನಾಲ್ಕು ಲೀಟರ್ ಐತ್ರಿ.
ಒಪ್ಪತ್ತಿಗೆ ನಾಲ್ಕು ಲೀಟ್ರಾ?
ಹಾ,
ಫ್ರೆಂಡ್ಸ್, ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಹಾಲು ಇರುತ್ತೆ ನೋಡ್ರಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇಪ್ಪತ್ತೆಂಟು ಬಂದ್ರೆ ಬಿಡ್ತೇನೆ.
ಇಪ್ಪತ್ತು ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು.
ಫ್ರೆಂಡ್ಸ್, ಈ ಹಸು ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ಈ ಹಸು ನಿಮ್ದೆ ಅಣ್ಣ?
ಹಾ, ಅದ ನಮ್ದ ರೀ.
ಇದು ಎಷ್ಟನೇ ಸುಲಿಂದ ಅಣ್ಣ?
ಅದ ಐದ್ ಲೀಟರ್ ಐತ್ರಿ. ನಾಲ್ಕನೇ ಸೋಲದ್ದ.
ಓ ಒಪ್ಪತ್ತಿಗೆ ಐದು ಲೀಟ್ರ್, ನಾಲ್ಕನೇ ಸುಲ್ ಅಂತ ನೋಡ್ರಿ.
ಹಾ,
ಗಬ್ಬೈತಣ್ಣ ಏನ್ ಹಾಲಿಂದು?
ಐದ್ ಲೀಟರ್ ಐತ್ರಿ ಹಾಲ.
ಇದು ಹಾಲಿಂದ ರೀ?
ಹಾಲ ಐತ್ರಿ ಈಗ ಅದು.
Okay okay.
ವ್ಯಾಪಾರ ಏನ್ ಹೇಳಿರಣ್ಣ?
ಮೂವತ್ತೆರಡು ಏನೇನ್ರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಮೂವತ್ ಮೂವತ್ತು ಬಂದು ಬಿಡ್ತೇನ್ರಿ.
ಮೂವತ್ತು ಸಾವಿರಣ್ಣ. ಫ್ರೆಂಡ್ಸ್, ಈ ಹಸು ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ಕರ ಇಲ್ಲ ಅಣ್ಣ ಇದ್ರದ್ದು?
ಅದ್ರದ್ದು
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
eight four three one four nine eight four zero four.
ಹಾ ಹಾ Friends, ಇಲ್ಲೊಂದು ಎಮ್ಮೆ ಇದೆ ನೋಡಿ, ಜೊತೆಯಲ್ಲಿ ಕರು ಇದೆ. ಏನ್ ಹೇಳ್ತಾರೆ ಕೇಳೋಣ. ನಾ ಎಷ್ಟನೇ ಸೂಲಿಂದ ಇದೆ ಎಮ್ಮೆ?
ಹಾಂ, ಎರಡನೇ ಸುಲಿಂದ ರೀ.
ಎಷ್ಟನೇ ಸೂಲಿಂದ? ಎರಡನೇ ಸೂಲಿಂದ.
ಹ್ಞೂ,
ಇದು ಕರ ಹಾಕಿದ ಎರಡನೇ ಸೂಲಿಂದ.
ಹಾಂ, ಎರಡನೇ ಸುಲ ಕರ ಹಾಕಿದ್ದು ಹೆಣಗಾರ ರೀ.
ಎಣ್ಗರ ಆಯ್ತಾ?
ಹಾಂ, ಹೆಣಗಾರ ರೀ.
ಎಷ್ಟ್ ದಿವಸ ಆಯ್ತಣ್ಣ ಕರ ಹಾಕಿ?
ಎರಡನೇ ದಿವ್ಸ ರೀ ಇದು.
ಎರಡನೇ ದಿವ್ಸನ?
ಎರಡನೇ ದಿವ್ಸ.
ಈ ಜವಾರಿಯಾಗ ಬರ್ತಾಣ?
ಹಾಂ, ಜವಾರಿ ರೀ, ಪಕ್ಕಾ ಜವಾರಿ.
ಜವಾರಿ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಅರವತ್ತು ಸಾವಿರ ಹೇಳಿ.
ಅರವತ್ ಸಾವಿರ.
ಹಾಂ, ಅರವತ್ತು ಸಾವಿರ.
ಫ್ರೆಂಡ್ಸ್, ಈ ಎಮ್ಮೆ ಅರವತ್ ಸಾವಿರ ಹೇಳ್ತಾರೆ ನೋಡ್ರಿ. ಮಳೆ ಕೂಡ ಬರ್ತಾ ಇದೆ, ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡ್ರಿ.
ಬಡ್ನಿದ್ರಿ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಮೂರುವರೆ ಲೀಟರ್ ಕೊಡ್ತೈತ್ರಿ.
ಒಪ್ಪತ್ತಿಗೆ ಮೂರುವರೆ ಲೀಟರ್.
ಒಪ್ಪತ್ತಿ ಮೂರುವರೆ ಲೀಟರ್.
ಫ್ರೆಂಡ್ಸ್, ಒಪ್ಪತ್ತಿಗೆ ಮೂರರಿಂದ ಮೂರುವರೆ ಲೀಟರ್ ಹೇಳ್ತಾರೆ ನೋಡಿ. ಚಲೋ ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಏನ್ ಹೇಳಿರಣ್ಣ?
ಅರವತ್ತು ಸಾವಿರ ಹೇಳಿರಿ.
ಅರವತ್ ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾಂ, ಐವತ್ತೈದು ಸಾವಿರ ಬಂದ್ರೆ ಬಿಡ್ತೇವ್ರಿ.
ಐವತ್ತೈದು ಸಾವಿರಣ್ಣ. ಫ್ರೆಂಡ್ಸ್, ಈ ಎಮ್ಮೆ ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ತೊಂಬತ್ತಾರು ಎಂಬತ್ತಾರು ಅರವತ್ತೊಂದು ಡಬಲ್ ಎಂಟು ಜೀರೋ ಒಂಬತ್ತು.
ಹಾ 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 ಓಕೆ. ಯಾವ್ರಣ್ಣ?
ಕುಟ್ಕೋ ಬಡ್ನಿ.